KN Rajanna Siddaramaiah ಸಂಪುಟದಿಂದ ವಜಾ ಆಗಿದ್ದಾರೆ. ರಾಜಣ್ಣ ಅವರ ಕಿಕ್ಔಟ್ನಿಂದ ಸಚಿವ ಸಂಪುಟದಲ್ಲಿ ಖಾಲಿಯಾದ ಸ್ಥಾನಗಳ ಸಂಖ್ಯೆ ಎರಡಕ್ಕೆ ಏರಿಕೆಯಾಗಿದೆ. ಬಿ ನಾಗೇಂದ್ರ ಅವರ ರಾಜೀನಾಮೆಯಿಂದ ಯುವ ಸಬಲೀಕರಣ ಕ್ರೀಡಾ ಸಚಿವ ಸ್ಥಾನ, ಕೆಎನ್ ರಾಜಣ್ಣ ಅವರ ಸಹಕಾರ ಇಲಾಖೆ ಈಗ ಸಿದ್ದರಾಮಯ್ಯ ಅವರ ಹೆಗಲೇರಿದೆ. ಎರಡು ಅಂದ್ರೆ ಈ ಎರಡು ಸ್ಥಾನಗಳಿಗೆ ಕಾಂಗ್ರೆಸ್ನಲ್ಲಿ ಬರೋಬ್ಬರಿ ಹನ್ನೆರಡು ಮಂದಿ ಆಕಾಂಕ್ಷಿಗಳು ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಮೂರು ತಿಂಗಳುಗಳಾಗಿದೆ. ಸಚಿವ ಸಂಪುಟ ವಿಸ್ತರಣೆ ವಿಚಾರ ಆಗಾಗ ಮುನ್ನೆಲೆಗೆ ಬಂದ್ರು ಕೂಡ ವಿಸ್ತರಣೆ ಮಾತ್ರ ಆಗಿರ್ಲಿಲ್ಲ. ವಿಸ್ತರಣೆ ಚರ್ಚೆಗೆ ಹೋಗಿದ್ದ ಸಿಎಂ ಡಿಸಿಎಂ ಅನ್ನ ಹೈಕಮಾಂಡ್ ವಾಪಸ್ ಕಳುಹಿಸಿತ್ತು. ಒಂದು ವರ್ಷಗಳಿಂದ ತೆರವಾಗಿರುವಂತಹ ನಾಗೇಂದ್ರ ಅವರ ಸ್ಥಾನಕ್ಕೂ ಯಾರು ನೇಮಕ ಆಗಿರ್ಲಿಲ್ಲ. ಸದ್ಯ ಕೆಎನ್ ರಾಜಣ್ಣ ಅವರನ್ನ ಉಚ್ಚಾಟಿಸಿರುವಂತಹ ಹೈಕಮಾಂಡ್ ಈ ಬಾರಿಯಾದ್ರೂ ಸಚಿವ ಸಂಪುಟ ವಿಸ್ತರಣೆ ಮಾಡಲಿದ್ಯಾ ಅಂತ ಆಕಾಂಕ್ಷಿ ಕಾಂಗ್ರೆಸ್ ಶಾಸಕರು ಎದುರು ನೋಡ್ತಿದ್ದಾರೆ. ಸದ್ಯ ಸಂಪುಟದಿಂದ ದೂರು ಉಳಿದ ಬಿ ನಾಗೇಂದ್ರ ಹಾಗೂ ರಾಜಣ್ಣ ಇಬ್ಬರು ಎಸ್ಟಿ ಪ್ರಮುಖ ನಾಯಕರು. ಆ ಸಮುದಾಯಕ್ಕೆ ಸಚಿವ ಸ್ಥಾನ ನೀಡಬೇಕಾದ ಒತ್ತಡ ಸರ್ಕಾರ ಮೇಲಿದೆ. ಈ ಹಿಂದೆ ವಾಲ್ಮೀಕಿ ಮಂಡಳಿ ಹಗರಣದ ವಿವಾದಗಳಿಂದ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಬಿ ನಾಗೇಂದ್ರ ಅವರ ಸ್ಥಾನವನ್ನ ಅದೇ ಸಮುದಾಯದ ಎಚ್ ಡಿ ಕೋಟೆ ಶಾಸಕ ಸಿ ಅನಿಲ್ ಚಿಕ್ಕಮಾದು ಅವರಿಗೆ ನೀಡಬೇಕು ಎಂಬ ಒತ್ತಡ ಬಂದಿತ್ತು. ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಶಾಸಕ ಅನಿಲ್ ಕೂಡ ಇದ್ದಾರೆ. ಆ ಹನ್ನೆರಡು ಮಂದಿ ಆಕಾಂಕ್ಷಿಗಳು ಯಾರು ಅಂತ ನೋಡೋದಾದ್ರೆ, ಬಿಕೆ ಹರಿಪ್ರಸಾದ್ ವಿಧಾನ ಪರಿಷತ್ ಸದಸ್ಯ, ಟಿಬಿ ಜಯಚಂದ್ರ ಶಿರಾ ಕ್ಷೇತ್ರ, ವಿಜಯಾನಂದ್ ಕಾಶಪ್ಪನವರ್ ಹುನಗುಂದ ಕ್ಷೇತ್ರದ ನಾಯಕ, ಅನಿಲ್ ಚಿಕ್ಕಮಾದು ಎಚ್ ಡಿ ಕೋಟೆ ಕ್ಷೇತ್ರದ ಶಾಸಕ, ಲಕ್ಷ್ಮಣ್ ಸವದಿ ಅಥಣಿ ಕ್ಷೇತ್ರದ ಶಾಸಕ, ಬಿಕೆ ಸಂಗಮೇಶ್ ಭದ್ರಾವತಿ ಶಾಸಕ, ಅಜಯ್ ಸಿಂಗ್ ಜೇವರ್ಗಿ ಶಾಸಕ, ತನ್ವೀರ್ ಸೇಠ್ ನರಸಿಂಹರಾಜ ಕ್ಷೇತ್ರದ ಶಾಸಕ, ಟಿ ರಘುಮೂರ್ತಿ ಚಳ್ಳಕೆರೆ ಶಾಸಕ, ಬಿಆರ್ ಪಾಟೀಲ್ ಆಳಂದ ಶಾಸಕ, ಶಿವಲಿಂಗೇಗೌಡ ಅರಸೀಕೆರೆ ಶಾಸಕ, ನರೇಂದ್ರ ಸ್ವಾಮಿ ಮಳವಳ್ಳಿ ಶಾಸಕ. ಬಿ ನಾಗೇಂದ್ರ ಮತ್ತೆ ಸಚಿವ ಸಂಪುಟದಲ್ಲಿ ಅವಕಾಶ ನೀಡಬೇಕು ಅಂತ ನಾಯಕ ಸಮುದಾಯದಿಂದ ಒತ್ತಡ ಇತ್ತು. ಕೆಲ ತಿಂಗಳುಗಳ ಹಿಂದೆ ಮೈಸೂರಿನ ಎಚ್ ಡಿ ಕೋಟೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಕೂಡ ನಾಗೇಂದ್ರ ಅವರಿಗೆ ಶೀಘ್ರದಲ್ಲಿ ಸಚಿವ ಸ್ಥಾನ ನೀಡಲಾಗುವುದು ಅಂತ ಭರವಸೆಯನ್ನ ನೀಡಿದ್ರು. ಆದ್ರೀಗ ಸಚಿವ ಸ್ಥಾನಕ್ಕೆ ಈ ಹನ್ನೆರಡು ಮಂದಿ ಆಕಾಂಕ್ಷಿಗಳಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.